ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋ ತುಂಬ ಚಿಕ್ಕದಾಗಿದ್ದು ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಆಗಿದೆ. ಬಿಗಿನರ್ಸ್ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇದು ನಾವು blouse ಗೆ ಏನು ಡಾಟ್ಸ್ ಹಿಡಿದಿಟ್ಟಿರ್ತೀವೋ ಅದಕ್ಕೆ ಹುಕ್ಸ್ ಪಟ್ಟಿಯನ್ನು ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬಿಗಿನರ್ಸ್ ಕೆಲವೊಬ್ಬರು ಈ ರೀತಿ ಸ್ಟಿಚ್ ಮಾಡೋದಿದೆ. ಅದು ಈ ರೀತಿ ಸಮವಾಗಿ ಯಾವ ರೀತಿ ಸ್ಟಿಚ್ ಮಾಡೋದು, ಏನು ತಪ್ಪುಗಳಾಗುತ್ತೆ ಸ್ಟಿಚ್ ಮಾಡುವಾಗ, ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಡಾಟ್ಸ್ ಹಿಡ್ದಿಟ್ಕೊಂಡು ಅದಕ್ಕೆ ಪಟ್ಟಿನ ಕೂಡ ಹೊಲಿದ್ಬಿಟ್ಟು ಜಸ್ಟ್ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಮಾತ್ರ ತಿಳಿಸ್ಕೊಡ್ತೀನಿ. ಪಟ್ಟಿ ಕೂಡ ತುಂಬ ಇಂಪಾರ್ಟೆಂಟು, ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು. ಒಂದಷ್ಟು ಜನ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಮುಂದುಗಡೆ ಕರೆಕ್ಟಾಗಿ ಒಂದೇ ಸಮಕ್ಕೆ ಬಟ್ಟೆನ ಎರಡೂ ಪಟ್ಟಿ ಮತ್ತು ಡಾಟ್ಸ್ ಇಡ್ತಿರೋ ಬಟ್ಟೆ ಎರಡನ್ನೂ ಕೂಡ ಒಂದೇ ಸಮಕ್ಕೆ ಇಟ್ಕೊಂಡಿರ್ತಾರೆ. ನೋಡಿ, ಅದನ್ನು ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡಿರ್ತಾರೆ. ಇದನ್ನು ನಾನು ಮಗಚುವಾಗ ಯಾವ ರೀತಿ ಬರುತ್ತೆ ನೋಡಿ, ಮಗಚುವಾಗ ನೋಡಿ ಈ ರೀತಿ ಬರುತ್ತೆ, ಡಿಫ್ರೆನ್ಸ್ ಬರುತ್ತೆ ಆಚೆ ಈಚೆ. ಸೊ ಇದು ಆಗದ ಹಾಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಕೆಳಗಡೆ ಪಟ್ಟಿ ಏನಿದೆಯೋ blouse ಪಟ್ಟಿ, ಈ ಪಟ್ಟಿನ ಅರ್ಧ ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಪಟ್ಟಿ ಮಾತ್ರ ಅರ್ಧ ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ಇಲ್ಲಿ ನೋಡಿ ಎಕ್ಸ್ಟ್ರಾ ಅರ್ಧ ಇಂಚು ಮುಂದಕ್ಕೆ ತಳ್ಕೊಂಡಿದ್ದೀನಿ. ಅಂದರೆ ನಾನಿಲ್ಲಿ ಮಾರ್ಕ್ ಮಾಡಿದ್ದು ಮತ್ತು ಆ ಪಟ್ಟಿ ತುದಿ ಎರಡೂ ಒಂದೇ ಸಮಕ್ಕೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇಲ್ಲಿ ನಾನು ಮಾಮೂಲಿಯಾಗಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಯಾವ ರೀತಿ ಬಂತು ಅಂತ ನೋಡಿ, ಒಂದೇ ಸಮವಾಗಿ ಬಂದಿದೆ. ಸೊ ಈ ಒಂದು ಟಿಪ್ಸ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ Tailor fashion kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಟಾಪಿಕ್ನೊಂದಿಗೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್.